Chikkaballapur ಶಾಸಕ ಪ್ರದೀಪ್ ಈಶ್ವರ್ ಸಾರ್ವಜನಿಕರಿಗೆ ಉಚಿತ ಆಂಬ್ಯುಲೆನ್ಸ್ ಸೇವೆಯನ್ನ ಒದಗಿಸಿದ್ದಾರೆ. ನಂತರ ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆಗೆ ಭೇಟಿ ನೀಡಿ ರೋಗಿಗಳ ಆರೋಗ್ಯವನ್ನು ಕೂಡ ವಿಚಾರಿಸಿದ್ದಾರೆ.
ಏನು ಒಂದು ವರ್ಷ ಕಂಪ್ಲೀಟ್ ಆಗಿದೆ. ಸೊ ಈ ಒಂದು ವರ್ಷ ಕಂಪ್ಲೀಟ್ ಆಗುವಂಥ ಸಂದರ್ಭದಲ್ಲಿ ನಿಮ್ಮ ಆಂಬುಲೆನ್ಸ್ ಸರ್ವಿಸ್ ಹೇಗಿತ್ತು ಮತ್ತು ಎಷ್ಟು ಜನರಿಗೆ ಆ, ಈ ಒಂದು ಅವಕಾಶ ಸಿಕ್ಕಿದೆ, ಸರ್ವಿಸ್ ಸಿಕ್ಕಿದೆ ಅನ್ನೋದು?
ಸರ್, ಇದು ಅಮ್ಮ ಆಂಬುಲೆನ್ಸ್ ಲಾಸ್ಟ್ ಇಯರ್ ನಂದಿಯಲ್ಲಿ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಲಾಂಚ್ ಮಾಡಿದ್ದೆ ನನ್ನ ತಾಯಿ ಹೆಸರಲ್ಲಿ. Twenty four into seven free ಅಂತ. ಸ್ಟಾರ್ಟಿಂಗ್ ಅಲ್ಲಿ ಐದು ಬಿಟ್ಟೆ, ನಂತರ ಐದು ಮ್ಯಾನೇಜ್ ಮಾಡೋದು ಕಷ್ಟ ಆಯ್ತು ಅಂತ ಮತ್ತೆ ಹತ್ತು ಬಿಟ್ವಿ. ಒಂದ್ರಲ್ಲಿ ವೆಂಟಿಲೇಟರ್ ಇದೆ, ಮಿಕ್ಕಿದ್ರಲ್ಲಿ ಆಕ್ಸಿಜನ್ ಇದೆ. ನನ್ನ ಕ್ಷೇತ್ರದಲ್ಲಿ ಎಲ್ಲೇ ಸಮಸ್ಯೆ ಆದ್ರೂ ಎಂಟರಿಂದ ಹನ್ನೆರಡು ನಿಮಿಷದಲ್ಲಿ ರೀಚ್ ಆಗ್ತಿದೆ. ಮತ್ತೆ ಬಹಳಷ್ಟು ಜನ, ಎರಡು ಸಾವಿರಕ್ಕೂ ಹೆಚ್ಚು ಜನನ ಕ್ರಿಟಿಕಲ್ ಕೇಸಲ್ಲಿ ಕಾಪಾಡಿದೆ. ಅದು ಬೆಂಗಳೂರು ವಿಕ್ಟೋರಿಯಾಗಾಗ್ಬೋದು, ಜಯದೇವ ಆಗ್ಬೋದು, ಯಾವುದೇ ಆಸ್ಪತ್ರೆಯಲ್ಲಿ. ಇದು ನನ್ನ ತಾಲೂಕಿನ ಜನತೆಗೆ ಎರಡು ಸಾವಿರ ಜನ ಇದರಿಂದ ಬೆನಿಫಿಟ್ ತಗೊಂಡಿದ್ದಾರೆ. ಒಬ್ಬರ ಹತ್ರನೂ ನಾವು ಒಂದು ರೂಪಾಯಿ ಇಸ್ಕೊಳ್ಳಲ್ಲ. ಈ ಅಮ್ಮ ಆಂಬುಲೆನ್ಸ್ ವಿಶೇಷತೆ ಏನು ಅಂದ್ರೆ, ಆಂಬುಲೆನ್ಸ್ ಡ್ರೈವರ್ ಸ್ಯಾಲರಿ, ಗಾಡಿ ಪೆಟ್ರೋಲು, ಗಾಡಿ ಮೇಂಟೆನೆನ್ಸು ಎಲ್ಲ ನನ್ನ ಕಷ್ಟದಿಂದ, ನನ್ನ ಬೆವರಿಂದ, ನನ್ನ ಸಂಪಾದನೆಯಿಂದ ಆಗ್ತಾ ಇದೆ.
ಸರ್, ತಾಯಿಯ ಜ್ಞಾಪಕಾರ್ಥವಾಗಿ ಬಿಟ್ಟಿದ್ದೀರಾ ನೀವು. ಸೊ ನಿಮ್ಮ ಅಂದ್ರೆ ಈ ಹಲವಾರು ಸೇವೆಗಳು ತಾಯಿಗೋಸ್ಕರ ಮೀಸಲಿಟ್ಟಿದೆ. ಸೊ ಅವ್ರನ್ನ ಯಾವ ರೀತಿ ನೆನೆಸ್ತೀರಾ?
ಇದು ನಾನೆಲ್ಲ ತಾಯಂದ್ರಿಗೂ ಹೇಳ್ತೀನಿ, ಚುನಾವಣೆ ಟೈಮಲ್ಲಿ ಬಹಳಷ್ಟು ಜನ ಹಳ್ಳಿಗಳಲ್ಲಿ ನನ್ನ ಮಗ ಅನ್ಕೊಂಡು ಓಟ್ ಹಾಕಿದ್ರು. ಸೊ ಆಂಬುಲೆನ್ಸ್ ಜನರಲ್ ಆಗಿ ಯಾರಿಗ್ ಬೇಕು ಸರ್? ಬಡವರಿಗೆ. ಶ್ರೀಮಂತರಿಗೆ ಎಮರ್ಜೆನ್ಸಿ ಆದ್ರೆ ಕಾರ್ಗಳಲ್ಲೋ ಇಲ್ಲ ಬಾಡಿಗೆ ಕಾರ್ಗಳಲ್ಲೋ ಹೋಗ್ತಾರೆ. ಬಡವರು ಕೂಲಿ ಮಾಡೋರಿಗೆ ನಾಲ್ಕೈದು ಸಾವಿರ ರೂಪಾಯಿ ಆಂಬುಲೆನ್ಸ್ ಬಾಡಿಗೆ ಕಟ್ಟಕ್ಕೂ ಇರಲ್ಲ. ಅಂತವ್ರಿಗೆ ಇದು ಅನುಕೂಲ ಆಗಿದೆ ಆಗಿದೆ. ಮತ್ತೆ ಪ್ರತಿ ಮನೆಯಲ್ಲೂ ಅಮ್ಮ ಆಂಬುಲೆನ್ಸ್ ನಂಬರ್ ಇದೆ. ಸೊ ಲಾಸ್ಟ್ ಟೈಮ್ ಪಾಂಪ್ಲೆಟ್ ತರ ಕೊಟ್ಟಿದ್ದೆ. ಈ ಸಲ ನಾನು ಸೀರೆ ಕೊಡುವಾಗ ಆ ಕವರ್ ಮೇಲೆನೆ ನಂಬರ್ ಪ್ರಿಂಟ್ ಮಾಡಿದ್ದೆ, ಜನಕ್ಕೆ ಸಿಗಬೇಕು ಅಂತ. ಮತ್ತೆ ಬಹಳಷ್ಟು ಜನ ಅದ್ರ ಬೆನಿಫಿಟ್ ತಗೊಂತಾ ಇದ್ದಾರೆ ಸರ್. ನಾನು ನಿಮ್ಗೆ entire accident case, stroke case, B P case, ಎಷ್ಟು ಕೇಸಸ್ ನಾವು ಇಮಿಡಿಯೇಟ್ ಆಗಿ ಲಿಫ್ಟ್ ಮಾಡಿದ್ದೇವೆ, ಹಾರ್ಟ್ ಅಟ್ಯಾಕ್. ಮತ್ತೆ ಮೊನ್ನೆ ಒಬ್ಬ ಹುಡುಗ ರಾಮಪಟ್ಟಣದಲ್ಲಿ ಒಬ್ಬ ಹುಡುಗ ಬಿದ್ದೋಗಿದ್ರೆ ರಾಡ್ ಇಲ್ಲಿಂದ ಬ್ಯಾಕ್ ಸೈಡ್ ಹೋಗಿತ್ತು. ಆ ಹುಡುಗನ್ನ ರಾತ್ರಿ ಎರಡು ಗಂಟೆಯಲ್ಲಿ ಕರ್ಕೊಂಡೋಗಿ ನಾನು ರಾತ್ರಿ ಒಂದೂವರೆಯಲ್ಲಿ ಡಾಕ್ಟರ್ನ ಮಾತಾಡಿ ಮೂರ್ನಾಲ್ಕು ಸ್ಪೆಷಲಿಸ್ಟ್ಗಳು ಒಪಿನಿಯನ್ ಬೇಕು ಅದೆಲ್ಲ ಮಾಡಿ ನಮ್ಮ ಹುಡುಗರು, ವಿಶೇಷವಾಗಿ ನಮ್ಮ ಅಮ್ಮ ಆಂಬುಲೆನ್ಸ್ ಡ್ರೈವರ್ಗಳು, ಇವತ್ತು ಈ ಒಂದು ವರ್ಷದ ಯಶಸ್ಸಿಗೆ ನಮ್ಮ ಅಮ್ಮ ಆಂಬುಲೆನ್ಸ್ ಡ್ರೈವರ್ thanks ಹೇಳ್ತೀನಿ. ಅವ್ರು ಬಡವ್ರನ್ನ ಅರ್ಧ ರಾತ್ರಿಯಲ್ಲಿ ಕಾಲ್ ಬರ್ಲಿ, ಅವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಷ್ಟಪಟ್ಟು ಆ ಪೇಷಂಟ್ಸ್ ನ ಪಿಕಪ್ ಮಾಡಿ. ಕೆಲವು ಹುಡುಗರಂತೂ ನೀವು ನಂಬಕ್ ಸಾಧ್ಯ ಇಲ್ಲ, ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಬೆಂಗಳೂರಿನ ನಿಯರ್ ಬೈ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ. ನಾನು ಎಲ್ಲಾ ನಮ್ಮ ಡ್ರೈವರ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಈ ಯಶಸ್ಸು ಅವ್ರದ್ದು, ಇದು ನಿರಂತರವಾಗಿರುತ್ತೆ. ನಾನು ಕೊಟ್ಟ ಮಾತಿನಂತೆ ಆಂಬುಲೆನ್ಸ್ ಹಾಕ್ತೀನಿ ಅಂತ ಹಾಕದೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಕೊಡ್ತೀನಿ ಅಂತ ಎರಡನೇ ವರ್ಷದ ಕೊಟ್ಟೆ. ಈಗ ದೀಪಾವಳಿಗೆ ಮಕ್ಕಳಿಗೆ ಬಟ್ಟೆ ಕೊಡ್ತೀನಿ, ಎಸ್ ಎಸ್ ಎಲ್ ಸಿ ಅವ್ರಿಗೆ ಸ್ಕಾಲರ್ಶಿಪ್ ಕೊಡ್ತೀನಿ, M B B S engineering ಅವ್ರಿಗೆ ಸ್ಕಾಲರ್ಶಿಪ್ ಕೊಡ್ತೀನಿ. ಇದು ಪ್ರತಿ ವರ್ಷ ಮುಂದುವರಿಯುತ್ತೆ.
ಏ ಡೋರ್ ಹಾಕಪ್ಪ.